4 ಎಕರೆ ಇದ್ದ ಜಾಗವನ್ನು ಸುಮಾರು 110 ಎಕರೆ ಜಾಗವನ್ನಾಗಿ ಪರಿವರ್ತಿಸಿ ಇಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ತಗೊಂಬಂದಿದೆ. ಮಾನ್ಯ ಶ್ರೀ ದಿವಂಗತ ಮೈಚಾ ಜಯದೇವರು ನಮ್ಮ ಹಿರಿಯ ಮಾರ್ಗದರ್ಶಕರಾಗಿ ಇಲ್ಲಿ ಹೇಗಿರಬೇಕು, ಏನೇನು ಆಗಬೇಕು, ಇನ್ನು ಮುಂದಕ್ಕೆ ಇಲ್ಲಿ ಏನು ಬರಬೇಕು, ಯಾವ ರೀತಿ ಆಗಬೇಕು, ಇದರಿಂದ ಸಮಾಜಕ್ಕೆ ಏನು ಉಪಯೋಗ ಆಗಬೇಕು ಅನ್ನೋದನ್ನು 2007ರಲ್ಲೇ ತೀರ್ಮಾನ ಮಾಡಿದ್ವಿ. ಅದರ ಪ್ರಯತ್ನದಂತೆ ನಿಧಾನವಾಗಿ ಹೆಜ್ಜೆ ಹೆಜ್ಜೆ, ಯಾಕಂದರೆ ಅಂಬೆಗಾಲು ಇಟ್ಕೊಂಡು ಬರ್ತಾ ಇದ್ದೀವಿ. ಈಗ ಇದಕ್ಕೊಂದು 23 ವರ್ಷ ಆಗಿದೆ, ಯುವಕ ಆಗಿದೆ, ಗೋಶಾಲೆ ಯುವಕ ಆಗಿದೆ. ಪರಿಷತ್ತು ನಮಗೆ ಹಿರಿಯದು. ಅವಾಗ ನಾವು ಇಲ್ಲೇ ಇದ್ದಾರೆ, ಆ ಕಾರ್ಯಕರ್ತರು ಇಲ್ಲೇ ಇದ್ದಾರೆ. ಒಂದು 16 ಜನ ಕಾರ್ಯಕರ್ತರು ನಾವು ಸೇರಿಕೊಂಡು ಈ ಗೋಶಾಲೆ ಪ್ರಾರಂಭ ಮಾಡಿದ್ವಿ. ಈಗ ಇವತ್ತು ಇಷ್ಟು ದೊಡ್ಡದಾಗಿದೆ, ನಮಗೂ ನಂಬಲಿಕ್ಕೆ ಸಾಧ್ಯ ಇಲ್ಲ. ದೇಶಾದ್ಯಂತ ಈ ಗೋಶಾಲೆಯ ಹೆಸರು ಪ್ರಚಾರ ಇದೆ. ಇಡೀ ದೇಶದಲ್ಲಿ ಈ ಗೋಶಾಲೆಯ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಗೋಶಾಲೆಗಳಿಗೆ ಇದು ಮಾರ್ಗದರ್ಶನವಾಗಿ ನಡೀತಾ ಇದೆ. ಈ ಗೋಶಾಲೆಯನ್ನ ನೋಡಿ 2010ರಿಂದ ಈ ಗೋಶಾಲೆಯನ್ನು ನೋಡಿಕೊಂಡು ಹೋಗಿ ಸಾಕಷ್ಟು ಜನ ಗೋಶಾಲೆಗಳು ಮಾಡೋರೆ. ಆ ರೀತಿ ಒಂದು 200 ಗೋಶಾಲೆ ಇವತ್ತು ಈ ರಾಜ್ಯದಲ್ಲಿದೆ. ಅದೇ ರೀತಿ ನಮ್ಮ ರಾಷ್ಟ್ರೋತ್ಥಾನ ಪರಿಷತ್ 1965ರಲ್ಲಿ ಪ್ರಾರಂಭ ಆಗಿ 2025ಕ್ಕೆ ಇವತ್ತು ಕಾಲಿಟ್ಟಿದ್ದೀವಿ. 60 ವರ್ಷ ಆಗಿದೆ. ಅದು ಗೋಲ್ಡನ್ ಜುಬ್ಲಿನೋ ಸಿಲ್ವರ್ ಜುಬ್ಲಿನೋ ನಂಗೆ ಗೊತ್ತಾಗ್ತಾ ಇಲ್ಲ, ಅದು ಏನು ಹೇಳಬೇಕು ಅನ್ನೋದು ಗೊತ್ತಿಲ್ಲ. ಅದಕ್ಕೆ ನಾವು ಅಂದ್ಕೊಂಡಿದ್ದೀವಿ ಸಂಭ್ರಮ, 60 ವರ್ಷದ ಒಂದು ಸಂಭ್ರಮವನ್ನು ನಾವು ಆಚರಿಸಬೇಕು ಅನ್ನೋ ಒಂದು ಯೋಚನೆಯನ್ನು ಮಾಡಿ ಒಂದು ಕಾರ್ಯಕ್ರಮವನ್ನು, ಗೆಟ್ ಟುಗೆದರ್ ಕಾರ್ಯಕ್ರಮ, ಅಂದರೆ ದಾನಿಗಳು ಮತ್ತು ಹಿತೈಷಿಗಳು, ಪ್ರತ್ಯಕ್ಷವಾಗಿ ದಾನ ಮಾಡಿದಂಥವ್ರು, ಪರೋಕ್ಷವಾಗಿ ನಮಗೆ ನಮ್ಮ ಗೋಶಾಲೆಯ ಬಗ್ಗೆ ಹಿತವನ್ನು ಕಾಪಾಡಿದಂಥವ್ರು. ಈ ತುಂಬ ಜನಕ್ಕೆ ಇಲ್ಲಿ ಗೊತ್ತಿದೆ ಈ ಗೋಶಾಲೆ ಹೆಂಗೆ ನಡೀತು, ಎಷ್ಟು ಹೋರಾಟಗಳು ಆಯಿತು ಎಲ್ಲವೂ. ಮೊದಲಿನಿಂದ ಇದ್ದವ್ರಿಗಂತೂ ಪೂರ್ಣ ಗೊತ್ತಿದೆ, ಇವತ್ತಿಗೂ ಗೊತ್ತಿದೆ, ಇವತ್ತಿನ ಹೆಜ್ಜೆ ಹೆಜ್ಜೆನೂ ಏನು ಅನ್ನೋದು ಗೊತ್ತಿದೆ. ನಾವೆಲ್ಲ ನೋಡ್ತಾ ಇದ್ದೀವಿ, ತುಂಬ ಚೆನ್ನಾಗಿ ಹಸುಗಳು ಸಾಕ್ತಾ ಇದ್ದೀವಿ. ಅದರಿಂದ ತುಂಬ ಜನದ ಶ್ರಮ ಇದೆ. ಆ ಎಲ್ಲರ ಒಂದು ಶ್ರಮವನ್ನು ಒಂದು ಕಾರ್ಯಕ್ರಮವಾಗಿ ರೂಪಿಸಬೇಕು ಅಂತ ಹೇಳಿ ದಾನಿಗಳು ಮತ್ತು ಹಿತೈಷಿಗಳ ಒಂದು ಸಮಾವೇಶ ಮಾಡಬೇಕು ಅಂತ ನಮ್ಮ ಜನರಲ್ ಸೆಕ್ರೆಟರಿ ಅವರ ಹತ್ರ ನಾವು ಕೇಳಿದಾಗ ತುಂಬ ಮನಸ್ಸಿನಿಂದ ಹೇಳಿದ್ರು, ಮಾಡಲೇಬೇಕು ಈ ಕಾರ್ಯಕ್ರಮ, ನಾವು ಯೋಚನೆನೇ ಮಾಡಿರಲಿಲ್ಲ, ಖಂಡಿತವಾಗಿ ಮಾಡಿ ಅಂತಂದರು. ಅದಕ್ಕಾಗಿ ಇವತ್ತು ಒಂದು ನಿಶ್ಚಯ ಮಾಡಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಪರಿಷತ್ 65ರಿಂದ, 1965ರಿಂದ ಹೇಗೆ ನಡೆದು ಬಂತು ಅಂತ ನನ್ನ ಬಾಯಲ್ಲಿ ಕೇಳೋದಕ್ಕಿಂತ ಸುಮಾರು ಪರಿಷತ್ನಲ್ಲಿ ಏನೂ ಇಲ್ಲದೆ ಇದ್ದಾಗ, ಒಂದು ಸ್ಕೂಟರು ಇಲ್ಲದೆ ಇದ್ದಾಗ, ಬಸ್ನಲ್ಲಿ ಪ್ರಯಾಣ ಮಾಡಬೇಕಾಗಿದ್ದಾಗ ದಿನೇಶ್ಜಿಯವರು ಅಲ್ಲಿ ಅಕೌಂಟೆಂಟ್ ಆಗಿ ಬಂದರು. ಜಯದೇವ್ಜಿಯವರು ಅಲ್ಲಿ ಅದು ಪೂರ್ತಿ ಸಂಪೂರ್ಣ ನೋಡ್ತಾ ಇದ್ರು. ಅವರು ಇವರು ಇಬ್ಬರೇ ರಾಷ್ಟ್ರೋತ್ಥಾನ ನಡೆಸಿರೋದು ಆವಾಗ 40 ವರ್ಷದ ಹಿಂದೆ. ಅಲ್ಲಿಂದ ಹೇಗೆ ಹೇಗೆ ನಡೀತಾ ಬಂತು, ಎಷ್ಟು ಎಷ್ಟು ಜನ ಇದಕ್ಕೆ ಪರಿಶ್ರಮ ಹಾಕಿದ್ರು, ಮತ್ತೆ ಎಷ್ಟು ನಮ್ಮ ರಾಷ್ಟ್ರೋತ್ಥಾನ ಪರಿಷತ್ ಇಡೀ ರಾಜ್ಯದಲ್ಲಿ ಯಾವ ರೀತಿಯಲ್ಲಿ ನಾವು ಕಾರ್ಯನಿರ್ವಹಿಸ್ತಾ ಇದ್ವಿ, ನಮ್ಮ ಸೇವಾ ಕಾರ್ಯ. ಯಾಕಂದ್ರೆ ನೀವು ನೋಡಿರ್ತೀರ, ಸಾಕಷ್ಟು ಟ್ರಸ್ಟ್ಗಳು ಇವತ್ತು ಹೆಸರೇ ಇಲ್ದಂಗೆ ಆಗೋಗಿದೆ. 10 ವರ್ಷ ನಡೀತವೆ, 20 ವರ್ಷ ನಡೀತವೆ, 25 ವರ್ಷ ನಿರಂತರ ಸೇವೆ. ಇದಕ್ಕೆ ನಮಗೆ ಅಡಿಗಲ್ಲು ಬಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS. ಅದಕ್ಕೆ ಇದೇ ಸಮಯದಲ್ಲಿ 100 ವರ್ಷ ಆಗಿದೆ. ರಾಷ್ಟ್ರೋತ್ಥಾನ ಪರಿಷತ್ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂಥ ಎಲ್ಲ ಪ್ರಮುಖರು ಹಾಗೂ ಅಲ್ಲಿ ಕಾರ್ಯ ಮಾಡ್ತಾ ಇರುವಂಥ ಸಾಕಷ್ಟು ಜನ ಕಾರ್ಮಿಕರಾಗಿರ್ಬೋದು, ಪೂರ್ಣಾವಧಿ ಕಾರ್ಯಕರ್ತರಾಗಿರ್ಬೋದು, ಸಾಕಷ್ಟು ಜನ ಸಂಘದ ಸ್ವಯಂ ಸೇವಕರಾಗಿದ್ದಾರೆ. ಆದ್ದರಿಂದ ಇವತ್ತೂ ಅದು ನಡ್ಕೊಂಡ್ ಬಂದಿದೆ. ಅದಕ್ಕೆ ನಮಗೆ ಗುರು ಯಾರು? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಆ ಗುರುಗಳನ್ನು, ಅದರಲ್ಲಿ ಇದ್ದಂಥ ಮಹಾನುಭಾವರನ್ನು ಎಲ್ಲರನ್ನೂ ನೆನೆಸ್ಕೊಂತ ನನ್ನ ಒಂದು ಈ ಸಣ್ಣ ಪ್ರಾಸ್ತಾವಿಕಕ್ಕೆ ಒಂದು ತಮಗೆ ಅವಕಾಶ, ನನಗೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ನಾನೊಂದು ಸಣ್ಣ ವಂದನೆ ಹಾಗೂ ತಮ್ಮೆಲ್ಲರಿಗೂ ಗೋಮಾತೆಯ ಆಶೀರ್ವಾದ ಈ ಸಂದರ್ಭದಲ್ಲಿ ಸಿಗಲಿ. ಮತ್ತು ತಾವೆಲ್ಲರೂ ಮುಂದಕ್ಕೂ ಈ ಕಾರ್ಯಕ್ರಮವನ್ನು, ಕಾರ್ಯವನ್ನು ಮುಂದಕ್ಕೆ ತಗೊಂಡೋಗ್ಬೇಕು, ಇನ್ನೂ ಚೆನ್ನಾಗಿ ಬೆಳಿಬೇಕು.